ನೆನೆ ಹೋಗಿದ್ರ ನೀವು? ನೆನೆ ಹೋಗಿದ್ರೇನ್ರಿ? ನಾನು ಹೇಳಿದ್ನಲ್ಲ ಕೆಲಸ ವಿಚಾರ್ಸಕ್ಕೆ ಹೋಗಿ ಅಂದ್ಬಿಟ್ಟು, ಹೋಗಿದ್ರ ನೀವು?
ಎಲ್ಲಿಗೂ ಹೋಗ್ಲಿ, ನಾನು ಹೋಗಲ್ಲ ಅಂತ ನಾನು ಹೇಳಿಲ್ವಾ? ನನಗೆ ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಸ್ವಂತ ಬಿಸ್ನೆಸ್ ಮಾಡಬೇಕು.
ಏನು ಸ್ವಂತ ಬಿಸ್ನೆಸ್ ಮಾಡೋದು ನೀವು? ಏನು ಸ್ವಂತ ಬಿಸ್ನೆಸ್ ಮಾಡೋದು ನೀವು? ನೀವು ಬಿಸ್ನೆಸ್ ಮಾಡಿರೋದನ್ನ ನಾನು ನೋಡಿದ್ದೀನಿ. ಈ ಬಿಸ್ನೆಸ್ ಬಿಸ್ನೆಸ್ ಅಂತ 2-3 ಲಕ್ಷ ದಂಡ ಮಾಡಿದ್ದೀರಾ, ಇನ್ನೇನು ಮಾಡಿದ್ದೀರಿ ನೀವು?
ನೋಡು, ಸುಮ್ಮನೆ ನಾನು ತಲೆ ತಿನ್ಬೇಡ. ಏನು ಮನೇಲಿ ಇದ್ದರೆ ನಂಗೆ ನೆಮ್ಮದಿ ಇಲ್ಲ ನನಗೆ. ಥೂ, ಎತ್ತಾಗಾರ ಹೋಗ್ಬೇಕು ನಾನು.
ಮೊದಲ ಚೈನ್ ಬಿಚ್ಚು. ಏನಕ್ಕೆ ಇವೆಲ್ಲ ತಿರ್ಕಿ ಆಟ ಬೇಕು ನಿನಗೆ? ಕೈಲಿ ಕಾಸಿಲ್ದವ್ರು ಸಿಕ್ಕಿಲ್ಲ, ಇತ್ತಳೆ ಪತ್ತಳೆ ಕಂಡು ಸೋಕಿ ತೋರಿಸ್ತಾ ಇದೆಯಾ ನೀನು? ರೋಡ್ ಗೋಲ್ಡ್ ಹಾಕೊಂಡು ಎಲ್ಲರಿಗೂ ಗೋಲ್ಡ್ ಗೋಲ್ಡ್ ಅಂತ ಸುಳ್ಳು ಹೇಳ್ತಾ ಇದೆಯಾ ನೀನು?
ನೋಡು, ನನ್ನಿಷ್ಟ, ನಾನು ಹೇಗಾದ್ರೂ ಆಕತ್ತಿ, ನೀನ್ಯಾರು ಕೇಳೋಕ್ಕೆ? ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು.
ನೋಡಿ, ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳವಳೆ, ನಾವು ಬಂದ್ಮೇಲೆ ಹಂಗೆ ಹಿಂಗೆ ಅಂತ ಅನ್ನಂಗಿಲ್ಲ.
ಯಾವ ಒಳಗೆ ಬರಂಗಿಲ್ಲ ನಮ್ಮ ಮನೆಗೆ, ಹೇಳ್ತಾ ಇದ್ದೀನಿ. ನಾನೇನಾದ್ರು ಬಂದರೆ ಮಾತ್ರ, ನನ್ನ ಫ್ರೆಂಡ್ಸ್ಗಳು ಬಂದ್ಬಿಟ್ರೆ ನೀನು ಮನೆಗೆ ಬಿಟ್ಬಿಡ್ತೀಯಾ? ಹಾಗೆ ತಾನೇ? ನಾನಂತ ಅವಳು ಯಾವಾಗ ಬಂದ್ರೂ ಡೈರೆಕ್ಟಾಗಿ ಬೋದೆ ಕಳ್ಸೋದೇ ನಾನು. ಸುಮ್ಮನೆ ಹೇಳ್ತಾ ಇದ್ದೀನಿ ಒಳ್ಳೆ ಮಾತಲ್ಲಿ, ಅವಳು ಹೇಗಿರ್ಬೇಕಾಗಿ ಇರಲಿ. ನಿನ್ನ ಫ್ರೆಂಡ್ ಎಲ್ಲರೂ ಕರ್ಕೊಂಡೋಗಿರ್ಸ್ಕೊ, ಅದು ನನ್ನ ಮನೆ ಒಳಗೆ ನಾನು ಬಿಟ್ಕೊಳ್ಳಲ್ಲ.
ಏನೋ ಕಷ್ಟ ಅಂತ ಬರ್ತಾ ಇರೋದು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ಇರಕ್ಕೆ ಬರ್ತಾ ಇದ್ದಾಳೆ ಅವಳು.
ನೋಡು, ನಮ್ಗೆ ಅವ್ರಿಗೆ ಒಳ್ಳೇದು ಮಾಡಿ ಮಾಡೇನೆ ಬರ್ಬಾರ್ದು ಬಂದಿರೋದು ನಮಗೆ. ಅವೆಲ್ಲ ನನಗೆ ಬೇಕಾಗಿಲ್ಲ. ನನಗೆ ಸುಮ್ಮನೆ ನಮ್ಮ ಮಧ್ಯದಲ್ಲಿ ಇನ್ನೊಬ್ರು ಬಂದಿರೋದು ನಂಗೆ ಇಷ್ಟನೇ ಇಲ್ಲ.
ಏನು ಇಲ್ಲೇ ಇರ್ತಾಳೆ, ಒಂದು ವಾರ ಇರಲಿ ಸುಮ್ಕಿರು. ಏನೋ ಕಷ್ಟ ಅಂತ ಬರ್ತಾ ಇದ್ದಾಳೆ, ನನ್ನ ಬರ್ತಾ ಇದ್ದಾಳೆ, ಏನು ಮಾತಾಬೇಡಿ ನೀವು.
ಏನು ಮಾತಾಡ್ಬಿಡ್ದು, ನೀನು ಅಂದಂಗೆ ಅನ್ಸ್ಕೊಂಡಿರ್ತೀನಿ. ನೀನು ಅಷ್ಟೇ, ಅವಳ ಮುಂದೆ ಆ ಥರ ಈ ಥರ ಏನೋ ನನಗೆ ಕೇವಲ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ಗಂಡ ನಾನು ಸ್ವಲ್ಪ ಗೌರವ ಇಲ್ವಲ್ಲ ನಿನಗೆ?
ಏನು ಗೌರವ ಕೊಡ್ತಾರೆ? ಈ ಒಂದು ಬಾಡಿಗೆ ಕಟ್ಟಲ್ಲ, ಒಂದು ಮನೆಗೆ ಒಂದು ದಿನಸಿ ಸಾಮಾನು ತಂದು ಹಾಕಲ್ಲ, ಏನಿಲ್ಲ. ಕುತ್ಕೊಂಡು ತಿನ್ಕೊ ತಿನ್ಕೊ ಕೂತಿರೋರ್ಗೆ ಏನು ಗೌರವ ಕೊಡ್ತಾರ್ರಿ? ನಾನು ಹೊರಗಡೆನೂ ಮಾಡಬೇಕು, ಮನೇಲೂ ಮಾಡಬೇಕು. ಅಟ್ಲೀಸ್ಟ್ ಮನೆ ಕೆಲಸನಾದ್ರೂ ಮಾಡ್ತಾ ಇದ್ದೀರಾ ನೀವು? ಮನೇಲಿ ಒಂದು ಪಾತ್ರೆ ತೊಳೆಯೋಣ, ಒಂದು ಅಡುಗೆ ಮಾಡೋಣ, ಏನು ಮಾಡಲ್ಲ. ಹೊರಗಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊ ಬಂದು ಮನೆ ಒಳಗೂ ಮಾಡಬೇಕು. ನಾನು ಮನ್ಸಲ್ವಾ ದವ್ವನ ನಾನು?
ಊರಿಗೆ ಹೋಗೋದ ಬಾ, ನಮಗೂ ಹಳ್ಳೀಲಿ ಮನೆ ಹೊಲ ಎಲ್ಲ ಇದೆ ಅಲ್ವಾ, ಬಲ್ಲಿರೋಣ ನಾವು.
ಅಯ್ಯೋ ಅಯ್ಯೋ, ಮನೆ ಮನೆ, ಅದಕ್ಕೆ ಮನೆ ಮೇಲೆ ಲೋನ್ ತಗೊಂಡು ಲೋನ್ ಕಟ್ತಾನೆ ಮನೆಯಿಂದ ಹಚ್ಕೊಡ್ಸಿರೋದು ನಿನ್ನ.
ನೋಡು, ಅರ್ಧ ಎಕರೆ ಹೋದ್ರೆ ಹೋಯ್ತದೆ, ಹೊಲನೇ ಮಾರ್ಬಿಟ್ಟು ಮನೆ ಬಿಡ್ಸ್ಕೊಂಡು ಆರಾಮಾಗಿರ್ಬೋದು, ಬಾ ಹೋಗದ.
ಅದೇ ನಿಮ್ಮ ಹೆಸರಲ್ಲಿ ಆಯ್ತಾ? ಅದು ನಿಮ್ಮ ಅಪ್ಪನ ಹೆಸರಲ್ಲಿ ಇರೋದು. ಅದೆಲ್ಲ ನೀವು ಖಾತೆ ಮಾಡಿಸ್ಕೊಂಡು ಎಲ್ಲ ರೆಡಿ ಮಾಡಿಸ್ಕೊಳ್ಳೋಕೆ ಆಗುತ್ತೆ. ನಾನು ಎಷ್ಟು ಹೇಳಿದನು, ನೀನು ಇಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋ ಬದಲು ಮೊದಲು ಊರಿಗೆ ಹೋಗ್ಬಿಟ್ಟೆಲ್ಲ ರೆಡಿ ಮಾಡ್ಸೋ ಅಂತ ಹೇಳ್ತೀನಿ. ಅದು ಆಗಲ್ಲ, ಇದು ಆಗಲ್ಲ. ಸುಮ್ಮನೆ ದುಡ್ಡು ದುಡ್ಡು ಬಿಸ್ನೆಸ್ ಮಾಡ್ತೀನಿ ಮಾಡ್ತೀನಿ ಅಂತ 2-3 ಲಕ್ಷ ದುಡ್ಡು ದಂಡ ಮಾಡಿದೆ. ನಾನು ಸಂಘದಲ್ಲಿ ಎತ್ಕೊಟ್ಟು ಎತ್ಕೊಟ್ಟು ನಾನು ಅರ್ಧ ನಿನ್ನಿಂದ ಆಡೋದೆ ನಾನು.
ನನಗೆ ಇನ್ನೊಬ್ರ ಕೈ ಕೆಳಗೆ ದುಡಿಯೋಕೆ ಇಷ್ಟ ಇಲ್ಲ. ನೋಡು, ನಿನಗೆ ಇಲ್ಲಿ ಕಷ್ಟ ಆಯ್ತದೆ ಅಂದ್ರೆ ನಡಿ ಊರಿಗೆ ಹೋಗೋಣ. ನಮ್ಮ ಜಮೀನಿಲ್ವಾ, 2 ಎಕರೆ ಜಮೀನಿದೆ, ಮನೆ ಇದೆ, ಎಲ್ಲ ಇದೆ. ಅರ್ಧ ಎಕರೆ ಹೋದ್ರೆ ಹೋಯ್ತದೆ, ಮಾರ್ಬಿಡೋದು, ಲೋನ್ ತೀರ್ಸ್ಬಿಟ್ಟು ಮನೇಲಿರೋದು. ಸಿಟಿ ಬಿಟ್ಬಿಟ್ಟು ಬರೋಕ್ಕೂ ಆಗಲ್ಲ, ನೀನು ಆಡೋದು ನಾನೇ ಮಾಡೋಕ್ಕಾಯ್ತದೆ. ಅವೆಲ್ಲ ಆಗಲ್ಲಮ್ಮ, ನಾನಂತೂ ನೀನು ಇಷ್ಟರನ್ನೇ ಮಾಡಕ್ಕೆ ಬರ್ಬೇಡ ನೀನು.
ನಿಮ್ಗೆ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ ರೀ, ನಮ್ಮ ಮನೆ ಬರಕ್ಕೆ ಬಿಡ್ಕೋಬೇಕು ಅಷ್ಟೇ, ಏನಾದರೂ ತಕೊಡು. ಥೂ, ನಿಜವಾಗ್ಲೂ ಸಖತ್ ಬೇಜಾರಾಯ್ತು ನನಗೆ.
ನೋಡು, ನೀನು ಬೇಜಾರು ಮಾಡ್ಕೋತೀಯ ಅಂದ್ಬಿಟ್ಟು ನಾನೇನು ಮಾಡೋಕ್ಕಾಗಲ್ಲಮ್ಮ. ದಯವಿಟ್ಟು ನನ್ನ ಪಾಡಿಗೆ ನಾನು ಬಿಟ್ಬಿಡು. ನನಗೆ ಇಲ್ಲೆಲ್ಲ ಕೆಲಸ ಅವ್ರ ಕೈ ಕೆಳಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ. ನಾನು ಏನಾದ್ರು ಒಂದು ದೊಡ್ಡದಾಗಿ ಬಿಸ್ನೆಸ್ಸೇ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಕೈಲಿ ದುಡ್ಡಿಲ್ಲ ಹೋದ್ರೂ ಓವರ್ ಆಕ್ಟಿಂಗ್ ಏನು ಕಮ್ಮಿ ಇಲ್ಲ ನೋಡಿ. ನಮ್ದು ಏನಾದರೂ ಆಗಲಿ, ನನ್ನ ಫ್ರೆಂಡ್ ಪಾಪ ಕಷ್ಟದಲ್ಲಿ ಬರ್ತಾಳೆ, ಅವ್ಳಿಗೇನು ಅನ್ಬೇಡಿ ನೀವು.
ನೋಡು, ಇನ್ನೊಬ್ಳು ಬರ್ತಾಳೆ ಬಿಟ್ಟು ನಾನು ಕಾಂಪ್ರಮೈಸ್ ಮಾಡ್ಕೊಳಕ್ಕಾಗಲ್ಲ ಇವೆಲ್ಲ. ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು. ನನ್ನ ಮನೇಲಿ ನಾನು ಆರಾಮಾಗಿರ್ಬೇಕು, ಸರಿನಾ? ನನಗೆ ಯಾರು ಇದ್ರೆ ಇಷ್ಟ ಆಗಲ್ಲ ನನಗೆ. ಅದಾದ್ರೆ ನನ್ನ ಮಗು ಬೇರೆ ಇದೆ ಅಂತೀಯಾ?
ಅಯ್ಯೋ, ಏನು ಮಾಡೋಕ್ಕಾಗುತ್ತೆ, ಮುಗಿನ್ಬಿಟ್ಬಿಟ್ಟು ಬಾ ಅಂತ ಹೇಳಕ್ಕಾಯ್ತದ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ಏನೋ ಕಷ್ಟ ಅಂತ ನನ್ನೇ ನಂಬ್ ಬರ್ತಾ ಇದ್ದಾಳೆ ರೀ, ಏನು ಮಾತಾಡಕ್ಕೆ ಹೋಗ್ಬೇಡಿ ನೀವು.
ನೋಡು, ನೀನು ಅಷ್ಟೇ, ಕೇವಲವಾಗಿ ಮಾತಾಡೋದು ನಾನು ಸುಮ್ಮನೆ ಇರಲ್ಲ. ನಾನು ಮಾನ ಮರ್ಯಾದೆ ಕಳಿಸ್ಬಿಡ್ತೀನಿ ನಿನಗೆ.
ಸರಿ, ನಾನು ಏನು ಮಾತಾಡಲ್ಲ, ನೀವು ಮಾತಾಡಬೇಡಿ, ಓಕೆನಾ?
ಹಾಗಾದ್ರೂ ಸರಿ ಬಿಡು, ನಾನೇ ಮಾತಾಡಲಿ.
ಹಲೋ ಲೇ, ಎಲ್ಲಿದ್ಯಾ? ನಾನು ನಿಮ್ಮ ಮನೆ ಹತ್ರನೇ ಇವ್ನಿ. ಹೌದಾ? ಹ್ಞೂ ಬಾ, ಬಂದೆ ಬಂದೆ ಇರು. ಬಂದಿದ್ದಾಳಂತೆ.
ಹಾಂ, ಬಂದು ನಾನೇ ಮಾಡಲಿ.
ಹಾಂ, ಅಪ್ಪು, ಓ ಲಗೇಜು ಇಷ್ಟೇನಾ? ಹ್ಞೂ ಕಣೆ, ಎಲ್ಲನೂ ಮಾರ್ಬಿಟ್ಟೆ. ಬರೀ ಅಡುಗೆ ಮಾಡೋಕೆ ಅಂದ್ಬಿಟ್ಟು ಗ್ಯಾಸು ಸ್ವಲ್ಪ ಪಾತ್ರೆ ಇಟ್ಕೊಂಡು ಎಲ್ಲ ಮಾರ್ಬಿಟ್ಟೆ. ಇನ್ನೇನು ಮಾಡೋಕೆ ಆಗ್ತಿದ್ದು, ಓದ್ಕೊಂಡು ತಿರ್ಗಕ್ಕಾಗಿಲ್ಲ ಅಂತ. ಸರಿ, ಒಳ್ಳೆ ಕೆಲಸ ಮಾಡಿದ್ದಿ ಬಾ. ನಾವು ಬಾ ಇಲ್ಲಿ, ಈ ಕಡೆ ರೂಮಲ್ಲಿ ಮಡಗು. ಹೋಗ್ಬೇಕಾದ್ರೆ ಬೇಕಾದ್ರೆ ತಗೊಂಡೋಗುವೆ. ಸರಿ ಕಣೆ, ಆಯಿತು. ಪಾಪ ಒಳ್ಳೆ ಮುದ್ದಾಗಿದ್ದಾನೆ ಕಣೆ. ಅಯ್ಯೋ, ಏನು ಮುದ್ದಾಗಿ ಏನು ಪ್ರಯೋಜನ, ಬಾ.
ನೀವು ನಿಖಿತಾ ಅಲ್ವಾ?
ಹಾಂ, ಹ್ಞೂ, ನೀವು? ಹ್ಞೂ, ನಿಮ್ಮನ್ನು ಎಲ್ಲ ನೋಡಿ ನೆನೆಸ್ತೈತಲ್ಲ.
MNP school ಅಲ್ವಾ ನೀವು?
ಹ್ಞೂ, ನಾನು ಅಲ್ಲೇ ಓದಿದ್ದು 10th ಗಂಟ.
ಹಾಂ, ನೀವು ಏಯ್ತಲ್ಲಿದ್ದಾಗ ನಾವು 10th.
ಓ ಹ್ಞೂ, ನೋಡಿದ್ದೀನಿ ನಾನು ನಿಮ್ಮನ್ನ. ರೀ, ಪರಿಚಯನಾ?
ನಮ್ಮ ಸ್ಕೂಲೇ. ನಾವು ಸೀನಿಯರು, ಇವ್ರು ಜೂನಿಯರ್ ಅಷ್ಟೇ.
ಹೌದಾ?
SSLC ಮುಗಿದ್ಮೇಲೆ ನಾನು ಇಲ್ಲಿ ಬಂದಿದ್ದು. ಅದಕ್ಕಿಂತ ಮೊದಲು ಅಲ್ಲೇ ಇದ್ದಿದ್ದು ನಾನು.
ಹೌದಾ, ಸರಿ ಆಯಿತು. ಏನು ಪರಿಚಯ ಮಾಡಿಸ್ಕೊಡೋ ಅವಶ್ಯಕತೆ ಇಲ್ವಲ್ಲ ನಿಖಿತಾ ಅಂತ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ.
ನಿಜವಾಗ್ಲೂ ಕೇಳಿ ಸಖತ್ ಬೇಜಾರಾಯಿತು. ಅಂದರೆ ತೀರೋದ್ರ ಗಾಯತ್ರಿ ಅಂಟಿನಾ?
ಹ್ಞೂ, ಅವರೇನೆ. ಓ, ಅವರು ಗೊತ್ತಾ?
ಹಾಂ, ಗೊತ್ತು. ಒಂದು ಎರಡು ಸಲ ಇವ್ರ ಮನೆಗೂ ಹೋಗಿವಿ ನಾನು, ಇವ್ರ ಅಣ್ಣನ ಜೊತೆ.
ಓ, ನಮ್ಮ ಮರಿಸಣ್ಣ ಗೊತ್ತಾ ನಿಮಗೆ?
ನಮಗಿಂತ ಒಂದು ವರ್ಷ ಸೀನಿಯರ್ ಅವರು. ಅವೆಲ್ಲ ಫ್ರೆಂಡ್ಸ್ ಅಲ್ವಾ? ನಿಮ್ಮ ಮನೆಗೆ ಬಂದೀನಿ, ನಿನಗೆ ಗೊತ್ತಿಲ್ವೇನೋ?
ಹೌದಾ, ಹ್ಞೂ, ಚೆನ್ನಾಗಿದ್ದೀರಾ?
ಏನೋ ಹೀಗಿದ್ದೀನಿ. ಹಾಂ, ಹೆಂಗೋ ಮೊದ್ಲಕ್ಕೆ ಸ್ಕೂಲ್ ಇದ್ದಾಗಲೇ ಕಾಳಾಗ್ತಿದೆ, ಆಗ್ಲಾರು ಬೀಳಲಿಲ್ಲ. ಈಗಾರು ನನ್ನ ಮನೆಗೆ ಬಂದವಳೆ, ಹೆಂಗಾರು ಮಾಡಿ ಬೀಳ್ಸ್ಕೋಬೇಕು.
ರೀ.
ಏನೇ?
ಏನು ನೆನ್ಸ್ಕೊಂಡು ಕೂತ್ಕೊಂಡ್ರಿ?
ಅದ ಆ ಸ್ಕೂಲ್ ಡೇಸ್ ಎಲ್ಲ ನೆನಪಾಯ್ತು ಹಾಗೇನೆ.
ನಿಖಿತಾ, ಹೋಗಿ ಡ್ರೆಸ್ ಚೇಂಜ್ ಮಾಡು. ಹಾಂ, ಸರಿ ಆಯಿತು. ರೀ, ಒಂದು ವಾರ ಇರ್ತಾಳಂತ ಇರ್ಲಾ?
ಏ ಇರ್ಲಿ ಬಿಡು ಪಾಪ, ತುಂಬ ಒಳ್ಳೆ ಹುಡುಗಿ ಕಣೆ ಮಾತ್ರ. ಒಬ್ರು ಸುದ್ದಿಗೆ ಹೋಯ್ತಿದ್ದಿಲ್ಲ, ಭಾಳ ಒಳ್ಳೆ ಹುಡುಗಿ. ಇರಲಿ ಬಿಡು ಪಾಪ, ಅವಳು ಎಷ್ಟು ದಿವಸ ನಾನು ಕೇಳಕ್ಕಿಲ್ಲ, ಸರಿಯಾ?
Thanks ರೀ. ನಿಜವಾಗ್ಲೂ ನೀವು ಒಪ್ತಿರೋ ಇಲ್ವೋ ಅನ್ನಂಗೆ ಆಗಿತ್ತು ನನಗೆ.
ಏ ನಾನು ಬೇರೆ ಯಾವ್ದು ಪೋಲಿ ಹುಡುಗಿ ಏನೋ ಅನ್ಕೊಂಡಿದ್ದೆ, ಪಾಪ ಒಳ್ಳೆ ಹುಡುಗಿ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ಬಿಡು ಬಿಡು, ನೀನು ತಲೆಗೆಡ್ಸ್ಕೊಬೇಡ ನೀನು, ಆಯಿತಾ? ಎಷ್ಟು ದಿನನಾದ್ರೆ ಅವ್ರು ಇಷ್ಟ ಬಂದು ಎಷ್ಟು ದಿವಸ ಇರಲಿ.
ಸರಿ ರೀ, ಆಯಿತು.
ಕೆಲ್ಸಕ್ಕೆ ಹೋಗಲ್ವ ನೀನು?
ಇವತ್ತು ಭಾನುವಾರ, ಇವತ್ತೇ ಕೆಲ್ಸಕ್ಕೆ ಹೋಗೋಣ.
ಓಹ್, ಸರಿ ಸರಿ ಆಯಿತು.
ರೀ, ಹೋಗಿ ಸ್ವಲ್ಪ ಚಿಕನ್ ತಗೊಬಂದು ಕೊಡಿ. ಚಿಕನ್ ಸಾಂಬಾರು ಏನಾದ್ರು ಮಾಡ್ತೀನಿ ಊಟಕ್ಕೆ.
ಹಾಂ ಸರಿ ಸರಿ, ಕುಡ್ಕ ಆಸ.
ಏನು ಎಲ್ಲಕ್ಕೂ ಕಾಸು ಕೊಡು ಕಾಸು ಕೊಡು ಅಂತ ನಿಂತ್ಕೊತೀರಲ್ಲ ಹಿಂಗೆ. ಹಿಂಗೆ ಆದ್ರೆ ಚಂದ ಹಿಂಗೆ. ಅಲ್ಲಕನ್ರಿ, ಕಡ್ದು ಕೆಲ್ಸಕ್ಕೆ ಹೋಗಿ ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ. ಹೆಂಗ್ಸ್ರಾದ್ರೆ ನಮಗೆ ದುಡಿಬೇಕು ಅನಿಸ್ತದೆ. ನೀವು ಏನು ಹಿಂಗೆ ಆಡಿರಿ ಹಿಂಗೆ? ಹಿಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡ್ರೆ ಆದದ? ಜೀವನದಲ್ಲಿ ನಾವು ಹೆಂಗೆ ಮುಂದೆ ಬರೋದು? ನೀವು ಈ ಥರ ಬುದ್ಧಿ ಕಲ್ತ್ಕೊಂಡ್ರೆ ಹೆಂಗ್ರಿ ಮುಂದೆ ಬರೋಕ್ಕಾಗದು ಹೇಳಿ?
ನೋಡು, ಸುಮ್ಮನೆ ನಿನ್ನ ಫ್ರೆಂಡ್ ಮುಂದೆ ನನಗೆ ಅವಮಾನ ಮಾಡಬೇಡ ನೀನು. ಹೇಳ್ತಾ ಇದ್ದೀನಿ ಅಲ್ವಾ, ನಾನು ಏನಾದ್ರು ಬಿಸ್ನೆಸ್ ಮಾಡ್ತೀನಿ ಹೋಗು, ನಾನು ವ್ಯವಸ್ಥೆ ಮಾಡ್ಕೊತಾ ಇದ್ದೀನಿ ನಾನು.
ಏನು ವ್ಯವಸ್ಥೆ ಮಾಡ್ತಾಯಿದ್ದೀರಿ? ವರ್ಷ ಆಯಿತು ವ್ಯವಸ್ಥೆ ಮಾಡ್ತೀನಿ ಮಾಡ್ತೀನಿ ಅಂತ ತಿನ್ಕ ತಿನ್ಕ ಕೂತಿದ್ದೀರಿ. ಒಂದು ಬಾಡಿಗೆ ಕಟ್ಟಕ್ಕಿಲ್ಲ, ಒಂದು ಏನು ಮಾಡೋಕ್ಕಿಲ್ಲ. ಕಡ್ದು ಯಾವ್ದಾರ ಒಂದು ಹೊರಗಡೆ ಒಂದು ಕೂಲಿ ಕೆಲ್ಸಕ್ಕೆ ಹೋದ್ರು 500,000 ತರ್ಬೋದು. ಯಾಕೆ ಗಾಡೀರಿ ನೀವು?
ನೋಡು, MA ಓದ್ಬಿಟ್ಟು ಕೂಲಿ ಕೆಲಸ ಮಾಡಕ್ಕೆ ನನಗೆ ಹಣೆ ಬರ ಬಂದಿಲ್ಲ ನನಗೆ, ಸರಿಯಾ? ನಾನು ಓದೋಕೆ ತಕ್ಕನಾಗ ನನ್ನ ಕೆಲಸ ಸಿಕ್ಕಿಲ್ಲ, ಏನು ಮಾಡಲಿ ನಾನು?
ಆ ಎಮ್ಮೆ ಓದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಅದಕ್ಕೆ ಹೊಟ್ಟೆಗೆ ಆ ಸರ್ಟಿಫಿಕೇಟ್ ನೋಡ್ಕೊಂಡು ಕೂತ್ಕೊಳ್ಳಿ, ಹೊಟ್ಟೆ ತುಂಬ್ಕೊತದೆ. ಏನಾದ್ರು ಪ್ರಯತ್ನ ಪಟ್ಟರೆ ತಾನೇ ಸಿಗ್ತದೆ.
ಅದಕ್ಕೆ ಯಾರನ್ನೂ ಮನೆಗೆ ಬರೋಕ್ಕೆ ಬಿಡಲ್ಲ ನಾನು. ಹಿಂಗೆ ಯಾವ್ದಾರು ಒಂದು ಅವಕಾಶ ಸಿಕ್ಕರು ಸಾಕು ಅಂತ ಹಿಂಗೆ ಆಡ್ತೀಯ ಅಲ್ವಾ ನೀನು? ಮೊದಲು ಕಳಿಸು ಅವ್ರನ್ನ.
ಹಾಂ, ಇದೊಂದು ಬ್ಲ್ಯಾಕ್ ಮೇಲ್ ಮಾಡೋ ಸರಿಯಾಗಿದ್ದೀರಿ. ಅವ್ರೇನು ಇಲ್ಲೇ ಇರಕ್ಕಿಲ್ಲ, ಇರೋಷ್ಟು ದಿವಸ ಇರಲಿ. ನೀವೇನು ಮಾತಾಡಕ್ಕೆ ಹೋಗಬೇಡಿ. ಕಾರಾಡ್ಸ್ಕೊತೀನಿ, ತಗೊಬರೋಗೆ ಹೋಗಿ.
ಏ ಹೇಳಿದ್ರೆ ಅರ್ಥ ಐತೆ ಅಲ್ವಾ, ನನ್ನ ಹತ್ರ ಅಮೌಂಟ್ ಇಲ್ಲ ಅಂತ. ಸುಮ್ಮನೆ ನಿನ್ನ ಫ್ರೆಂಡ್ ಮುಂದೆ ನಾನು ಕೇವಲ ಮಾಡಬೇಡ ನೀನು.
ಆಯಿತು ಹೋಗಿ, ಗೂಗಲ್ ಪೇ ಮಾಡ್ತೀನಿ, ಅಲ್ಲಿ ಸ್ಕ್ಯಾನರ್ ಕಳಿಸಿ.
ಕಳಿಸು ಕಳಿಸು, ಅಕೌಂಟ್ಗೆ ಅಕೌಂಟ್ ಕಳಿಸು, ನಾನು ತಗೋತೀನಿ.
ಸರಿ ಆಯಿತು, ಕಳಿಸ್ತೀನಿ ಹೋಗಿ. ಹೋಗಿ ನೀವು ತಗೋಗಿ.
ಎಷ್ಟು ತರಲಿ?
ಒಂದು ಕೆಜಿ ಸಾಕಲ್ವಾ?
ಏನು ಸಾಕಾಗುತ್ತೆ? ನಮ್ಮಿಬ್ಬರಿಗೆ 1 ಕೆಜಿ ತಗೋತಿದ್ದೋ, ಅವ್ರು ಬಂದಿಲ್ವ ಎಕ್ಸ್ಟ್ರಾ? ಇನ್ನೊಂದು ಅರ್ಧ ಕೆಜಿ ಹೆಚ್ಚಾಗಿ ತಗೋ.
ಹ್ಞೂ ಸರಿ ಆಯಿತು, 1.5 ಕೆಜಿ ತರೋಗಿ.
250 ಕೆಜಿ, 250 ಒಂದು 125, ಅಲ್ಲಿಗೆ 250, 350, 375 ಆಗುತ್ತೆ.
ಅದಕ್ಕೆ ಆ ಪಟ್ಟಿ ಹೇಳ್ತಾ ಇದ್ದೀರಿ 170 ರೂಪಾಯಿ. ನಾನು ಕೇಳ್ಕೊ ಬಂದಿನಿ ಚಿಕನ್ ಅಂಗಡಿ ಕತ್ತು ಹೋಗ್ತಾರೋಗಿ.
ಎಲ್ಲನೂ ವಿಚಾರಿಸ್ಬಿಡ್ತೀಯ ಬಿಡು ನೀನು. ಅಲ್ಲಿ ಚೆನ್ನಾಗಿರಲ್ಲ ಕಣೆ, ನಾನು ಕೆಳಗಡೆ ಹೋಗ್ತೀನಿ, ಅಲ್ಲಿ ಸೂಪರಾಗಿರುತ್ತೆ.
ಎಲ್ಲ ತಾವು ಇರೋದು ಅದೇ ಚಿಕನ್ ಅಂತ ಹೋಗ್ರಿ, ಸುಮ್ಮನೆ ತರಗ್ರಿ.
ಏನು ದಡ್ಡಿ ನೀನು, ಎಲ್ಲ ಒಂದೇ ಥರ ಮಾಡ್ತಾರ?
ರೀ ಹೋಗಿ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಯಾಕೆ ಹಿಂಗೆ ಟಾರ್ಚರ್ ಕೊಟ್ಟಿರಿ ನೀವು?
ಮಾತಾಡೋದು ಟಾರ್ಚರು ಅಂತಾಳೆ, ಮಾತಾಡಂಗೆ ಇಲ್ಲ ಮನೆ ಒಳಗಡೆ ನಾನು. ಆಮೇಲೆ ಇನ್ನೊಂದು ವಿಷಯ, ಆ ಪಾಪ ನೋಡು, ಅವ್ರಿಗೆ ಏನಾದ್ರು ಕೊಡು ತಿಂಡಿ ಏನಾದರು, ಪಾಪ ಆ ಮಗುಗೆ ತಿನ್ಸು ಏನಾದರು, ನೋಡಿದ್ರು ಹೊಟ್ಟೆ ಉರಿಯುತ್ತೆ.
ಸರಿ ಆಯಿತು, ಕೊಡ್ತೀನಿ ಬಿಡಿ. ಹೋಗಿ ತಗೊಂಡು ಬರೋಗಿ ಹೋಗಿ.
ಸರಿ ಆಯಿತು.
ಒಳ್ಳೆ ಹಣೆ ಬರ ಕರ್ಮ, ಅದೆಲ್ಲಿ ಕಾಯ್ಕೊಂಡು ಕೂತಿದ್ದ ನನ್ನ ಜೀವ ತೆಗಿಯಕ್ಕೆ. ಮಾತಾಡಂಗಿಲ್ಲ ಬಿಡಂಗಿಲ್ಲ, ಕಟ್ಕೊಂಡ್ಮೇಲೆ ಅನ್ಬೋಸ್ನೇ ಬೇಕಲ್ಲ. ಮದ್ವೆಕ್ಕಿಂತ ಮುಂಚೆಗೆ ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಬಣ್ಣ ಬಣ್ಣ ಮಾತಾಡೋದು, ಮದುವೆ ಆದ್ಮೇಲೆ ಈ ಥರ ಮಾಡಿ ನಾನು ಹಿಂಸೆ ಕೊಡೋದು. ಥೂ, ಎರ್ತಿ ಮಕ್ಕಳು ಸಾಕಕ್ಕೆ ತಾಕತ್ತಿಲ್ದೋದ್ಮೇಲೆ ಇವ್ರಿಗೆಲ್ಲ ಯಾವ ಕಡೆ ಎರ್ತಿ ಮಕ್ಕಳೆಲ್ಲವ. ಓ ನಿಖಿತಾ, ಹ್ಞೂ ಬಟ್ಟೆ ಹಾಕೊಂಡ? ಹ್ಞೂ ಕಣೆ, ಅಲ್ಲಿ ಇನ್ನೊಂದು ಬ್ಯಾಗಲ್ಲಿ ಮುಂದ್ಗಡೆ ರೂಮಲ್ಲಿ ಇಟ್ವಲ್ಲ, ಅಲ್ಲೋಸಿ ಬಟ್ಟೆ ಇವೆ. ಒಗೆ ವ್ಯವಹಾರ ಇದ್ದರೆ ಕೊಡಲಿ, ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಓ ವಾಷಿಂಗ್ ಮಿಷಿನ್ ತಗೊಂಡಿದ್ಯಾ? ಅಯ್ಯೋ ಇನ್ನೇನು ಮಾಡೋಣ, ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಇನ್ನು ಬಟ್ಟೆ ಗಿಟ್ಟೆ ಒಕ್ಕ ಕುತ್ಕೊಳಕ್ಕಾಗಿಲ್ಲ. ಇರೋದೇ ಒಂದು ಭಾನುವಾರ ರಜೆ ಕೊಡ್ತಾರೆ, ಅವತ್ತು ಆರಾಮಾಗಿರ್ಬೇಕಲ್ಲ ಅಂದ್ಬಿಟ್ಟು, ಇಲ್ಲಾಂದ್ರೆ ಬರೀ ಬಟ್ಟೆ ಒಗೆದೇ ಆಯ್ತಿತ್ತು ಸಂದುವೆ. ಅದಕ್ಕೆ ಲೋನಲ್ಲಿ ತಗೊಂಡೆ, ತೀರೋಯ್ತು ಒಟ್ಟಿಗೆ ಕಂತು. ಹ್ಞೂ ಸರಿ ಕಣೆ. ಹ್ಞೂ ನಿಜವಾಗ ನನ್ನಿಂದ ನಿಂಗೆ ತೊಂದರೆ ಐತೇನೋ ಅನ್ಕೋತೀನಿ. ಯಾಕೆ ನಿಖಿತ ಹಂಗಂತೀಯೇ? ಬಿಡು ಸುಮ್ಮನಿರು, ಹಂಗೆ ಅನ್ಕೋಬೇಡ. ಇವರು ನೀನು ಬರೋಕ್ಕಿಂತ ಮುಂಚೆಗೆ ಹಾರಾಡ್ತಿದ್ರು, ಈಗ ನಿನ್ನ ಒಬ್ರು ಸುಮ್ಮನೆ ತಣ್ಣ ತೆಪ್ಕ ಆದರು, ಅದೇ ಒಂದು ಖುಷಿ ಆಯ್ತು ನನಗೆ. ಇವ್ರು ಏನಾರು ಅಂದ್ಬಿಟ್ಟಾರೇನೋ ಅಂತ. ಮನೆಗೆ ಯಾರು ಬರಕ್ಕೆ ಬಿಡಕ್ಕಿಲ್ಲ ಕಣೆ, ಬೈತಾರೆ. ಒಟ್ಟು ನಿನ್ಗೂ ನೋಡ್ಬಿಟ್ಟು ಖುಷಿ ಪಟ್ರು, ಎಲ್ಲೋ ಒಂದೇ ಸ್ಕೂಲು ಅಂದ್ಬಿಟ್ಟೇನೋ. ಬೇಜಾರು ಮಾಡ್ಕೋಬೇಡ. ಅಯ್ಯೋ ಬುಡೆ, ನಾನು ಜಾಸ್ತಿ ದಿವಸ ಇರೋದಿಲ್ಲ ಬಿಡು, ಒಂದು ವಾರ ಇದ್ಬಿಟ್ಟು ಹೋಯ್ತೀನಿ ನಾನು. ಆದಷ್ಟು ಬೇಗ ಬೇರೆ ಮನೆ ನೋಡ್ಕೊತೀನಂತೆ. ನೋಡು, ಇರೋಷ್ಟು ದಿನ ಇರು, ನೀನೇನು ಇರಬೇಡ ಅಂತ ಹೇಳ್ತಾ ಇದ್ದೀನಿ ನಾನು. ತಲೆಗೆಡ್ಸ್ಕೊಬೇಡ, ನೀನು ಇರೋಷ್ಟು ದಿವಸನೇ ಇರು, ಸರಿಯಾ? ಹ್ಞೂ ಸರಿ ಕಣೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.